ಒಮ್ಮೆ ಸ್ವಾಮಿ ವಿವೇಕಾನಂದರು ಸಂಚಾರವನ್ನು ಮಾಡ್ತಿರುವಾಗ ಒಂದು ನದಿಯನ್ನು ದಾಟಬೇಕಾಗಿ ಬರುತ್ತೆ. ಆ ಸಂದರ್ಭದಲ್ಲಿ ದೋಣಿಯ ನಾವಿಕನಿಗಾಗಿ ಸ್ವಾಮಿ ವಿವೇಕಾನಂದರು ಕಾಯ್ಕೊಂಡು ಕುಳಿತಿರ್ತಾರೆ. ಆ ಸಂದರ್ಭದಲ್ಲಿ ಒಬ್ಬ ಸನ್ಯಾಸಿ ಅಲ್ಲಿಗೆ ಬಂದು, ನೀವು ಇಷ್ಟು ಪ್ರಸಿದ್ಧಿಯನ್ನು ಪಡೆದಿದ್ದೀರಿ, ಇಷ್ಟೆಲ್ಲ ನೀವು ಅರಿತುಕೊಂಡಿದ್ದೀರಿ, ನಿಮಗೆ ಒಂದು ನದಿಯನ್ನು ದಾಟಿಕೊಂಡು ಹೋಗುವ ಶಕ್ತಿ ಇಲ್ಲ ಅಂದ್ರೆ ಹೇಗೆ ಅಂತ ಕೇಳ್ತಾನೆ. ಆ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಏನೂ ಮಾತನಾಡದೆ ಸುಮ್ಮನೆ ಕುಳಿತಿರ್ತಾರೆ. ಸ್ವಲ್ಪ ಹೊತ್ತಿನ ನಂತರ ನಾವಿಕ ಮತ್ತು ದೋಣಿ ಬಂದಾಗ ಆ ದೋಣಿಯಲ್ಲಿ ಸನ್ಯಾಸಿ ಮತ್ತು ಸ್ವಾಮಿ ವಿವೇಕಾನಂದರು ಎರಡೂ ಜನ ಕುಳಿತುಕೊಂಡು ದೋಣಿಯ ಇನ್ನೊಂದು ದಡವನ್ನು ಸೇರ್ತಾರೆ. ಆಗ ಸ್ವಾಮಿ ವಿವೇಕಾನಂದರು ಒಂದು ರೂಪಾಯಿಯನ್ನ ಆ ನಾವಿಕನಿಗೆ ಐವತ್ತು ಪೈಸೆ ವಿವೇಕಾನಂದರ ಐವತ್ತು ಪೈಸೆ ಸನ್ಯಾಸಿಯದ್ದನ್ನು ಕೊಟ್ಟು ಸನ್ಯಾಸಿಯನ್ನ ಕೇಳ್ತಾರೆ, ನೀವು ಈ ಒಂದು ಈಜುವ ಕಲೆಯನ್ನಾಗಲಿ ಅಥವಾ ನೀರಿನ ಮೇಲೆ ಹೋಗುವಂತಹ ಕಲೆಯನ್ನ ಕಲಿತುಕೊಳ್ಳಲು ಎಷ್ಟು ವರ್ಷ ತೆಗೆದುಕೊಂಡ್ರಿ ಅಂತ ಕೇಳ್ತಾರೆ. ಆಗ ಆ ಸನ್ಯಾಸಿ ಹೇಳ್ತಾನೆ, ನಾನು ಹದಿನೈದು ವರ್ಷಗಳ ಕಾಲ ಕಠಿಣ ತಪಸ್ಸನ್ನ ಇದಕ್ಕಾಗಿ ಮಾಡಿದ್ದೇನೆ ಅಂತ ಹೇಳ್ತಾರೆ. ಆಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಐವತ್ತು ಪೈಸೆಯಲ್ಲಿ ಮುಗಿಯಬಹುದಾದ ಕೆಲಸವನ್ನ ನೀನು ಹದಿನೈದು ವರ್ಷಗಳ ಕಾಲ ಸಮಯವನ್ನ ವ್ಯರ್ಥ ಮಾಡಿದ್ದೀಯಾ, ಅದೇ ಸಮಯವನ್ನ ನೀನು ಸಮಾಜದ ಕಲ್ಯಾಣಕ್ಕಾಗಿ ವ್ಯರ್ಥ ಮಾಡಿದ್ರೆ ಅದು ನಿನಗೆ ಪ್ರಸಿದ್ಧಿಯನ್ನು ತಂದು ಕೊಡ್ತಿತ್ತು ಅಂತ ಹೇಳ್ತಾರೆ. ನಾವು ಕೂಡ ನಮ್ಮ ಜೀವನದಲ್ಲಿ ನಮ್ಮ ಗುರಿಯ ಕಡೆಗೆ ಮಾತ್ರ ಗಮನವನ್ನು ಕೊಡಬೇಕು. ನಮಗೆ ಬೇಡವಾದ ವಿಷಯಗಳ ಕಡೆಗೆ ಗಮನವನ್ನು ಕೊಟ್ಟರೆ ಎಂದಿಗೂ ಕೂಡ ನಾವು ಸಾಧನೆಯನ್ನು ಮಾಡೋದಕ್ಕಾಗೋದಿಲ್ಲ.